ವೀಕ್ಷಕರೇ, A one Kannada news HAVERI, ನಾನು ನಿಮ್ಮ ವೀರೇಶ್ ಪೂಜಾರ್. ವೀಕ್ಷಕರೇ, ಈಗಾಗಲೇ HAVERI ಜಿಲ್ಲೆ ರಟ್ಟಿಹಳ್ಳಿ ಪಟ್ಟಣ ಪಂಚಾಯಿತಿಯ ಚುನಾವಣೆಯ ಅಬ್ಬರದ ಪ್ರಚಾರ ಪ್ರಾರಂಭವಾಗಿದ್ದು, ಆ ಸುತ್ತಿನಲ್ಲಿ ಈಗಾಗಲೇ ಆಮ್ ಆದ್ಮಿ ಪಕ್ಷದ ಕಾರ್ಯಕರ್ತರು ತಮ್ಮ ಅಭ್ಯರ್ಥಿಯನ್ನು ಕಣಕ್ಕಿಳಿಸಿದ್ದು, ಅಬ್ಬರದ ಪ್ರಚಾರದೊಂದಿಗೆ ತಮ್ಮ ಸೇವೆಯನ್ನು ಮಾಡಲು ನಮಗೆ ಅವಕಾಶ ಮಾಡಿಕೊಡಿ ಎಂದು ಮತದಾರ ಪ್ರಭುಗಳಲ್ಲಿ ಮನವಿ ಮಾಡಿಕೊಂಡಿದ್ದಾರೆ. ಈ ಕುರಿತು ತಾಲೂಕಿನಾದ್ಯಂತ ಅನ್ನದಾತರ ಧ್ವನಿಯೆಂದೇ ಪ್ರಸಿದ್ಧಿ ಪಡೆದ ಪಕ್ಷದ ಮುಖಂಡ ಹನುಮಂತಪ್ಪ ಕಬ್ಬಾರ್ ಕೂಡ ಈ ಒಂದು ಪ್ರಚಾರದ ಅಬ್ಬರದ ಪ್ರಚಾರದಲ್ಲಿ ಭಾಗವಹಿಸಿದರು. ಹಾಗಾದರೆ ಬನ್ನಿ ವೀಕ್ಷಕರೇ, ಮಾಧ್ಯಮದೊಂದಿಗೆ ಮಾತನಾಡಿ ಹೇಳಿದ್ದೇನು ಒಮ್ಮೆ ನೋಡಿಬಿಡಿ.
HAVERI ಜಿಲ್ಲೆಯ ರಟ್ಟಹಳ್ಳಿ ತಾಲೂಕಿನ ಪಟ್ಟಣ ಪಂಚಾಯತಿ ಚುನಾವಣೆಯಲ್ಲಿ ನಾವು ಯೋ- ಆಮ್ ಆದ್ಮಿ ಪಕ್ಷದಿಂದ ಏಳು ಮಂದಿ ಅಭ್ಯರ್ಥಿಗಳನ್ನ ಹಾಕಿವಿ. ಏಳು ಮಂದಿ ಅಭ್ಯರ್ಥಿಯ ಪರವಾಗಿ ಈಗ ವಾರ್ಡ್ ವೈಸ್ ನಾವು ಮತ ಮತಯಾಚನೆ ಮಾಡ್ತಾ ಇದ್ದೀವಿ. ಇವತ್ತು ರಾಜ್ಯದ ಮುಖ್ಯಮಂತ್ರಿ ಚಂದ್ರು ಅವರು ಮತ್ತು ಪೃಥ್ವಿ ರೆಡ್ಡಿ ಅವರು ಮತ್ತು ಏನು ನಮ್ಮ ಆ, ರಾಜ್ಯ ಸಂಘಟನಾ ಕಾರ್ಯದರ್ಶಿ ಆದಂಥ ನಮ್ಮ ಸೀತಾರಾಮ್ ಗುಂಡಪ್ಪನವರು ಮತ್ತು ಉತ್ತರ ಕರ್ನಾಟಕದ ಭಾಗದ ಆ, ಉಸ್ತುವಾರಿ ಆದಂಥ ಅಲಗಿಗೌಡ್ ಸರ್ ಅವರು, ಇವರ ಒಂದು ನೇತೃತ್ವದಲ್ಲಿ ಆ, ನಮ್ಮ ರಟ್ಟಹಳ್ಳಿ ಪಟ್ಟಣ ಪಂಚಾಯತಿ ಚುನಾವಣೆಯ ಕಾರ್ಯಕರ್ತರು ಉತ್ಸಾಹಕತೆಯಿಂದ ನಾವು ಪ್ರಚಾರ ಮಾಡ್ತಾ ಇದ್ದೀವಿ. ಈ ಪ್ರಚಾರದಲ್ಲಿ ನಮ್ಮ ಏಳು ಮಂದಿ ಅಭ್ಯರ್ಥಿಗಳು ಗೆಲ್ಲುವ ಕ್ರಮ ಸಂಖ್ಯೆ ಒಂದ್ರಿ.
ನೋಡಿದ್ರಲ್ಲ ವೀಕ್ಷಕರೇ, ಇದು ಈ ಕ್ಷಣದ ಸುದ್ದಿ. ಇಂಥ ತಾಜಾ ಸುದ್ದಿಗಳನ್ನು ತಾವೇ ಮೊದಲು ವೀಕ್ಷಿಸಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ಮತ್ತೊಂದು ಬಾರಿ ಸುದ್ದಿಯೊಂದಿಗೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.